ಸಿನಿಮಾ ಸೂಪರ್ ಆಗಿತ್ತು. ಬಹಳ ದಿವಸಗಳ ಹಿಂದೆ ಈ ಥರ ಒಳ್ಳೆ ಸಿನಿಮಾ ಬಂದಿದೆ. ಮತ್ತೊಂದ್ಸಲಿ ಬಂದು ಖಂಡಿತ ನಾನು ನೋಡೇ ನೋಡ್ತೀನಿ. ಸ್ವಿಟ್ಜರ್ಲ್ಯಾಂಡ್ ಅಂತೂ ನಾವು ನೋಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಸೂಪರಾಗಿ ತೋರಿಸಿದ್ದಾರೆ. ಮತ್ತು ನಾವು ನೇಕಾರರ ಬಗ್ಗೆ ತುಂಬ ಚೆನ್ನಾಗಿ ಅದ್ಭುತವಾಗಿ ತೋರಿಸಿದ್ದಾರೆ. ಜೈ ಕರ್ನಾಟಕ, ಜೈ sanju mattu geetha.
ಇದೆ. ಅಂದರೆ ಎಷ್ಟೋ ವರ್ಷಗಳ ಮೇಲೆ ನಮ್ಮ ಕನ್ನಡ ಫಿಲಮ್ಮು ಮತ್ತು ಜನಗಳು ಮನ ಮುಟ್ಟುವಂತೆ ತೆಗೆದಿದ್ದಾರೆ ಡೈರೆಕ್ಟ್ರು ನಾಗಶೇಖರು. ಆದರೆ ಆರ್ಟಿಸ್ಟ್ಗಳು ಕೂಡ ಅದೇ ಥರ ತುಂಬ ಚೆನ್ನಾಗಿ ನಗುಮುಖದಿಂದ ಅವರು ಒಂದು ಇದರಿಂದ ಮನಸ್ಸು ಮುಟ್ಟಿದ್ದಾರೆ, ಪ್ರೇಕ್ಷಕರ ಮನಸ್ಸು ಗೆದ್ದಿದ್ದಾರೆ. ಮತ್ತು ಇದೇ ಥರ ಕನ್ನಡ ಸಿನಿಮಾಗಳು ಇನ್ನೂ ಹೆಚ್ಚೆಚ್ಚಾಗಿ ಬರಲಿ ಅಂತ ನಮ್ಮ ಆಶಯ. ಯಾಕೆಂದರೆ ಎಲ್ಲೂ ಒಂದು ಚೂರು ಲೋಪ ದೋಪ ಏನೂ ಇಲ್ದಲೆ ಪ್ರತಿಯೊಬ್ಬರು ಸೈಲೆಂಟಾಗಿ ನೋಡುವಂಥ ಪಿಕ್ಚರ್ ತೆಗೆದಿದ್ದಾರೆ. ಆಮೇಲೆ ಈ ಥರ ಬೇಕು ನಮಗೆ, ನಮ್ಮ ಈಗಿನ ಜನ್ರೇಷನ್ಗೆ ಈ ಪಿಕ್ಚರ್ ಬೇಕೇ ಬೇಕು. ದಯವಿಟ್ಟು ಎಲ್ಲರೂ ಸಂಜು ವೆಡ್ಸ್ ಗೀತನ ಬಂದು ನೋಡಿ ಥಿಯೇಟ್ರಲ್ಲಿ ಅಂತ ನಾನು ಇದು ಮಾಡ್ತೀನಿ.
ಮಾರ್ನಿಂಗ್ ಶೋ ನೋಡೋ ಅಭ್ಯಾಸ, ಬಂದು ನೋಡಿದ್ದೀವಿ. ನೋಡಿದವರೆಲ್ಲರೂ ಖುಷಿ ಪಟ್ಟಿದ್ದಾರೆ, ನಮಗೂ ತುಂಬಾ ಖುಷಿಯಾಗಿದೆ ಗೆಳೆಯ.
ಸರ್,
ನಾನೇನು ಜಾಸ್ತಿ ಹೇಳಲ್ಲ, ನಾನೇನು ಜಾಸ್ತಿ ಹೇಳಲ್ಲ.
ಮುಂದೆ ಮುಂದೆ ಬನ್ನಿ ಸರ್, ಮುಂದೆ ಬನ್ನಿ, ಮುಂದೆ ಬನ್ನಿ
ಎಲ್ಲ ಕನ್ನಡಿಗರಿಗೆ ಇಡ್ಲಿ ಇಡ್ಲಿ ಅಂತ ಹೇಳ್ತೀನಿ.
ಸರ್.
ಇಡ್ಲಿ ಅಂದ್ರೆ ಏನು ಅಂತ ಎಲ್ಲರೂ ಬಂದು ಸಿನಿಮಾ ನೋಡ್ಲಿ.
ಸರ್, ಪಾರ್ಟ್ 1 ನಲ್ಲಿ pure beautiful love story start ಆಗೋದು ತೋರಿಸಿದ್ರಿ. ಪಾರ್ಟ್ 2 ನಲ್ಲಿ ಒಂದು ಗಂಡ ಹೆಂಡತಿ ಮದುವೆ ಆದ್ಮೇಲೆ ಸಿಗುವಂತ ಪ್ರೀತಿ ಅಂತ ತೋರಿಸೋದು ಸರ್, ಜನಕ್ಕೂ ಕೂಡ ತುಂಬಾ ಇಷ್ಟ ಆಗಿದೆ. ಥಿಯೇಟರ್ ಕೂತ್ಕೊಂಡು ನೀವು ನೋಡಿದ ಎಕ್ಸ್ಪೀರಿಯನ್ಸ್?
ಇಲ್ಲ, ನಿಜವಾಗ್ಲೂ ನನಗೆ ಒಬ್ಬ ಆಡಿಯನ್ಸ್ ಆಗಿ ಸಿನಿಮಾ ನೋಡಿದಾಗ ಯಾವುದೋ ಒಂದು ವೆಸ್ಟರ್ನ್ ಸಿನಿಮಾ ನೋಡ್ತಾ ಇದ್ದೀವಿ ಅನಿಸ್ಬಿಡ್ತು. ಸೊ ನಮ್ಮ ಸಹ ಅಂದರೆ ಒಂದು ಯಶ್ ಚೋಪ್ರಾ ಸರ್, ಒಂದು ಪುಟ್ಟಣ್ಣ ಸರ್, ಒಂದು ಇಂಗ್ಲೀಷ್ ಫಿಲ್ಮ್ ಪ್ಯಾಟ್ರನಲ್ಲಿ ಸಿನಿಮಾ ಇದೆ ಅನ್ನಿಸ್ತು. ನಿಜವಾಗ್ಲೂ it's a very beautiful love story. ಇಂಥ ಒಳ್ಳೆ ಲವ್ ಸ್ಟೋರಿನ ನಾವು ಮಾಡಿದ್ದೀವಿ ಅಂತ ಇನ್ನೂ ಒಂದ್ಸರಿ ಜಿಗುಟ್ಕೋಬೇಕು, ಆ ಥರ ಇದೆ. ನಿಜವಾಗ್ಲೂ it's wonderful. ಆಮೇಲೆ ಆಡಿಯನ್ಸ್ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ. ಅದು ನಮಗೆ ನಿಜವಾಗ್ಲೂ ವರ. ನಾವು ಎಲ್ಲೆಲ್ಲಿ ಕಾಮಿಡಿ ಪಂಚ್ಗಳನ್ನು ತಬಲಾ ನಾಣಿ ಅವ್ರನ್ನ ಇಟ್ಕೊಂಡಿರಮ್ಮ, ಎಂಜಾಯ್ ಮಾಡಿದ್ರಾ?
ಏನು ತುಂಬ ಚೆನ್ನಾಗಿದೆ.
ಹಾಂ, okay. Comedy is fantastic, photography is fantastic, music is fantastic, performance is fantastic, amazing. ಎಲ್ಲರೂ ಎಕ್ಸ್ಪೀರಿಯನ್ಸ್ ಮಾಡಿ.
ಯಾರೇ ಪ್ರೇಕ್ಷಕರು ಮಾತ್ರ ಮೋಸ ಹೋಗಲ್ಲ. ಟಿಕೆಟ್ ತಗೊಂಡು ಒಳಗಡೆ ಬಂದವರು ಯಾರು ಮೋಸ ಹೋಗಲ್ಲ. ತುಂಬಾ ಖುಷಿಯಿಂದ ತುಂಬಾ ನೆಮ್ಮದಿಯಿಂದ ಹೋಗುವಂತ ಪಿಕ್ಚರ್ ಮಾಡಿದ್ದಾರೆ ನಮ್ಮ ನಾಗಶೇಖರ್.
Thank you ma'am.
ಹೋದ್ನೆಲ್ಲ stylish ಆಗಿ, ಸ್ಟಾರ್ಟಿಂಗ್ ಸ್ವಲ್ಪ ಅಂದ್ಬಿಟ್ರೆ ಫುಲ್ ಸ್ಟೈಲಿಶ್ ಆಗಿ ಕಾಣಿಸ್ಕೊಂಡಿದ್ದೀರಾ.
ಸ್ಟೈಲಿಶ್ ಸ್ಟೈಲಿಶ್ ಪಾತ್ರ ಕಿರಪ್ಪದ್ದು.
ಎಲ್ಲ ಎಲ್ಲ ಎವ್ರಿಥಿಂಗ್, ಏನೇ ಮಜಾ ಇದ್ರು, ಏನೇ ಸಂತೋಷಗಳಿದ್ರು, ಏನೇ ಅವ್ರ ಶ್ರಮ, ಅವ್ರ ಪ್ರೀತಿ, ಅವ್ರು ಹೇಳ್ಕೊಟ್ಟಿದ ಮೇಲೆ.
ಓಕೆ, ಸ್ವಲ್ಪ ಏನಂದ್ರೆ Thank you. ಆಡಿಯನ್ಸ್ಗೆ ಕನ್ಫ್ಯೂಷನ್ ಇದೆ, ರಿಲೀಸ್ ಆಗಿದೆ ಅಲ್ವಾ ಅಂತ. ಖಂಡಿತ ರಿಲೀಸ್ ಆಗಿದೆ. ನಮ್ಮ ಕರ್ನಾಟಕದ ಎಲ್ಲ ಚಿತ್ರಮಂದಿರಗಳಲ್ಲಿ ಬಹುತೇಕ 200 ಥಿಯೇಟರ್ಗಳು ರಿಲೀಸ್ ಆಗಿದೆ. ದಯವಿಟ್ಟು ಬಂದು ಈಗಲೇ ಎಲ್ಲ ಸ್ಕ್ರೀನ್ನ ಬುಕ್ ಮಾಡಿ. Thank you so much.
Sir, Climax ಎಲ್ಲ ಅಪ್ಪು ಸರ್ ಬಗ್ಗೆ, ಅಶ್ವಿನಿ ಮೇಡಮ್ ಇಲ್ಲ ಸರ್, ಹೇಳಲೇಬೇಕು, ಯಾಕಂತಂದ್ರೆ ಅದೊಂದು ಇನ್ಸ್ಪಿರೇಷನ್ ಅಂತ ತಗೊಂಡು.
ಅಯ್ಯ ಅಲ್ಲ, ನಮ್ಮ ಚಿತ್ರರಂಗ ಕಂಡಂತ ಮತ್ತು ನನಗೆ ಗೆಳೆಯನಿಗೆ ತುಂಬಾ ಆತ್ಮೀಯರಾದವರಪ್ಪು, ಹಾಗಾಗಿ ಅವರ ರೆಫರೆನ್ಸ್ ತಗೊಂಡಿದ್ದೀವಿ.
ನೆನ್ಸ್ಕೊಂಡಿದ್ದೀವಿ ಅನ್ನೋದಷ್ಟೇ ಅಲ್ಲ, ಅವರೊಬ್ಬರು ಮಹಾತ್ಮ ಅಂತ ಮಹಾತ್ಮರನ್ನ ಸ್ಮರಿಸುವುದು ನಮ್ಮ ಧರ್ಮ. ಒಂದು ಅಪ್ಪು ಸರ್ಗೆ ಈ ಸಿನಿಮಾ ಡೆಡಿಕೇಟ್ ಮಾಡಿದ್ದೀವಿ. ಅಪ್ಪು ಸರ್ ನಮಗೆಲ್ಲ ಬಹಳ ಬಹಳ ಆತ್ಮೀಯರು. ಬಹಳ ಅಂದರೆ ನಮಗೆ ಸುದೀಪ್ ಸರ್ ಕಮರ್ಷಿಯಲ್ ಆಗಿ ನಮ್ಮನ್ನು ಬೆಳೆಸಿದ್ರೆ, ಅಪ್ಪು ಸರ್ ನಮ್ಮನ್ನು ಮಾನವೀಯ ದೃಷ್ಟಿಯಿಂದ ಬೆಳೆಸಿದ್ದಾರೆ. ಸೊ ಹಾಗಾಗಿ ಅಂಥ ಮಹಾತ್ಮನ ಹೆಸರನ್ನ ತಗೊಳ್ಳೋದು ನಮ್ಮ ಪುಣ್ಯ. ನಿಜಕ್ಕೂ we are missing it.
ಅದಕ್ಕೆ ಆಡಿಯನ್ಸ್ ಕೂಡ ತುಂಬಾ ಚೆನ್ನಾಗಿ ರೆಸ್ಪಾಂಡ್ ಮಾಡಿದ್ದಾರೆ. ಶಿವಣ್ಣ ಬೇಗ ಗುಣಮುಖರಾಗಿ ಬರ್ತಾ ಇದ್ದಾರೆ. ಅವ್ರು ಒಂದೊಂದು ಸಿನಿಮಾ ನೋಡ್ತಾರೆ.
ಅಣ್ಣ ಅಣ್ಣ, ಇವತ್ತಿನವರೆಗೂ ಇಲ್ಲಿ ಯಾರು ಆಗಿಲ್ಲ ಡವ್ವು, ಇವತ್ತಿನವರೆಗೂ ಇಲ್ಲಿ ಯಾರು ಆಗಿಲ್ಲ ಡವ್ವು. ನೋಡೋ ಪ್ರತಿಯೊಬ್ಬರಿಗೂ ಇಷ್ಟ ಆಗೋ ಸಿನಿಮಾ sanju weds part 2 ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ ನೋಡಿ ಅಣ್ಣ. ಒಂದೇ ಮಾತಣ್ಣ, ಇದು ಸಿನಿಮಾ ಹೆಂಗಿರುತ್ತೆ ಅಂದ್ರೆ ಒಂದು ಫುಲ್ಲು ಸ್ಮೈಲಿ ಇರುತ್ತೆ, ಲವ್ ಇರುತ್ತೆ, ಫೀಲಿಂಗ್ ಇರುತ್ತೆ. ಅದು ವಿಜುವಲ್ಸ್ ಎಲ್ಲ ನೋಡ್ತಾ ಇದ್ರೆ ಯಾವ ತರ ಇರುತ್ತೆ ಗೊತ್ತಾ? Romeo Juliet, Titanic cinema visuals, ಆ ತರ ವಿಜುವಲ್ಸ್ ಅಲ್ಲಿ ಯಾವ ದೇಶದಲ್ಲಿ ಹೋಗಿ ತೆಗ್ದಾರೋ ಗೊತ್ತಿಲ್ಲ, ಬಟ್ ಕಣ್ಣಿಗೆ ಫುಲ್ಲು ಫೀಸ್ಟ್ ಆಗುತ್ತೆ. ಒಂದೇ ಮಾತು ಹೇಳ್ತೀನಿ ಅಣ್ಣ, ಅಣ್ಣ ಪ್ರತಿಯೊಬ್ರು ನಾವು ಆಡ್ತೀವಿ ಗೇಮು, ಪ್ರತಿಯೊಬ್ರು ನಾವು ಆಡ್ತೀವಿ ಗೇಮು. ಆದ್ರೆ ಈ ಸಿನಿಮಾದಲ್ಲಿ ಎಲ್ಲರಿಗೂ ಅಳಿಸ್ತಾರೆ ರಚಿತಾ ರಾಮು, ಪ್ರತಿಯೊಬ್ಬರಿಗೂ ಅಳಿಸ್ತಾರೆ ಅಣ್ಣ. ಎಲ್ಲಾರ ಕಣ್ಣಲ್ಲಿ ನೀರು ಬರುತ್ತೆ. ಅವ್ರಿಗಿಂತ ಒಂದು ಮಾತು ಹೇಳ್ತೀನಿ ಕೇಳಿಸ್ಕೊಳ್ಳಿ ಅಣ್ಣ. ನನ್ ಮಚ್ಚ ಇರ್ಬೇಕಾದ್ರೆ ಯಾರು ದಮ್ಮಿರಣ್ಣ ಮುಟ್ಟಿ, ನನ್ ಮಚ್ಚ ಪಕ್ಕದಲ್ಲಿದ್ದಾಗ ಯಾರು ದಮ್ಮಿರಣ್ಣ ಮುಟ್ಟಿ, ಅವ್ರಿಗೆ ಸಿನಿಮಾ ಮುಗಿಯೋಷ್ಟು ಎಲ್ಲರಿಗೂ ಅಳಿಸ್ತಾರೆ ಶ್ರೀನಗರ್ ಕಿಟ್ಟಿ, ಶ್ರೀನಗರ್ ಕಿಟ್ಟಿ. ಪ್ರತಿಯೊಬ್ರು ಕಣ್ಣಲ್ಲಿ ನೀರಣ್ಣ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸಿನಿಮಾ ಮುಗಿಯೋಷ್ಟ್ರಲ್ಲಿ ಪ್ರತಿಯೊಬ್ಬನ ಕಣ್ಣಲ್ಲಿ ಬರುತ್ತೆ ಅಳು, ಪ್ರತಿಯೊಬ್ಬನ ಕಣ್ಣಲ್ಲಿ ಅಳು ಬರುತ್ತಣ್ಣ. ಅಯ್ಯೋ, ನಿಮ್ಗೆ ಏನ್ ಹೇಳ್ಬಿಟ್ರೆ ಅದು ರಿವೀಲ್ ಆಗ್ಬಿಡುತ್ತೆ. ಬಂದು ಸಿನಿಮಾ ನೋಡ್ರಿ, ಎಂಜಾಯ್ ಮಾಡ್ಕೊಂಡು. ಏನ್ ಗೊತ್ತಾ, ಒಂದ್ ಎರಡ್ ತರ ಇರುತ್ತೆ ಲವ್. ಈ ನಡುವೆ ಇರೋ ಲವ್ ಎಲ್ಲ ಹೆಂಗ್ ಗೊತ್ತಾ, ಆರ್ಟಿಫಿಷಿಯಲ್ ಲವ್. ಆರ್ಟಿಫಿಷಿಯಲ್ ಅಂದ್ರೆ ಹೊಳಿತಾ ಇರುತ್ತೆ ನೋಡಿ, ಈ ತರ ಹೊಳಿತಾ ಇರುತ್ತೆ. ಆದ್ರೆ ರಿಯಲ್ ಬಂಗಾರ ಹೊಳಿಯಲ್ಲ. ಆದ್ರೆ ಎಷ್ಟೇ ದಿನ ಹಾಕೊಟ್ರಿ ನೀವು ಬಂಗಾರಕ್ಕೆ ಬೆಲೆ ಇರುತ್ತೆ, ಆರ್ಟಿಫಿಷಿಯಲ್ಗೆ 50 ಪೈಸಾನು ಕೊಡಲ್ಲ. ಅದು ನಿಜವಾದ ಲವ್, ಆ ನಿಜವಾದ ಬಂಗಾರ. ಆ ಲವ್ನ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಪ್ರತಿಯೊಬ್ರು ಬನ್ನಿ, ಎಂಜಾಯ್ ಮಾಡ್ತೀರಾ ಅಣ್ಣ. ಶನಿವಾರ ಭಾನುವಾರ ಆದ್ರೆ ಹುಡುಗರು ಹಾಕೋದಿವಿ ಬೀರು, ಶನಿವಾರ ಭಾನುವಾರ ಆದ್ರೆ ಹುಡುಗರು ಹಾಕೋದಿವಿ ಬೀರು. ಸಿನಿಮಾ ಮುಗಿಯೋ ಅಷ್ಟ್ರಲ್ಲಿ ಪ್ರತಿಯೊಬ್ರು ಕಣ್ಣಲ್ಲಿ ಬರುತ್ತೆ ನೀರು, ಪ್ರತಿಯೊಬ್ರು ಕಣ್ಣಲ್ಲಿ ಅಳು ಅಳು ಅಳು, ನಗ್ತಿ ಅಲ್ಲ ನೀರು ಬರುತ್ತೆ ಅಂದ್ರೆ ಹೇಳು ಹೇಳು.
ಕ್ಲೈಮ್ಯಾಕ್ಸ್ ಎಲ್ಲ ಮಚ್.
ಕ್ಲೈಮ್ಯಾಕ್ಸ್ ಡೈರೆಕ್ಷನ್ ಹೆಂಗಿದೆ?
ನಾವಿಬ್ರು ಮಾಡ್ತಾ ಇರ್ತೀವಿ ಫನ್ನು, ನಾವಿಬ್ರು ಮಾಡ್ತಾ ಇರ್ತೀವಿ ಫನ್ನು ಅಣ್ಣ. Next level direction.
ಮಚ್ಚ ನಾನು ಹೆಂಗಂದ್ರೆ ಇವ್ ನನ್ ಡವ್ ಅಲ್ಲ, ಆದ್ರೆ ಹಿಂಗ್ ಹಿಡ್ಕೊಂಡು ಇಬ್ರು ಸಿನಿಮಾ ಮುಗಿಯೋಷ್ಟ್ರಲ್ಲಿ ಅದರ ಅಳ್ತಿದ್ವಿ.
ಇವನು ಸಂಜು, ನಾವು ಗೀತಾ ಅವರ,
ನೀನು ಗೀತಾ, ನಾವಿಬ್ರು ಅಣ್ಣ ನಿಜವಾದ ಪ್ರೀತಿ.
ನಾವು ಫ್ರೆಂಡ್ಸ್ ಅಲ್ಲಿ ಲವ್ ಮಾಡ್ತೀವಿ.
ಈ ನಡುವೆ ಗಂಡ ಹೆಂಡತಿ ಎಲ್ಲ ಹೆಂಗಂದ್ರೆ ಸ್ಟೆಪ್ ಲವರ್ ಈ ತರ ಏನೇನೋ ಇದೆ, ಎಕ್ಸ್ ಗರ್ಲ್ ಫ್ರೆಂಡ್ ಅಂತ. ನಿಜವಾದ ಪ್ರೀತಿ ಅಂದ್ರೆ ಹೆಂಗಿರುತ್ತೆ ಗೊತ್ತಾ ಅಣ್ಣ? ಅದೊಂದು ಇಲ್ಲಿಂದ ಹುಟ್ಟಬೇಕಣ್ಣ, ಇಲ್ಲಿಂದ ಹುಟ್ಟಿರೋ ಸಿನಿಮಾ ಅಣ್ಣ ಇದು. ಬಂದು ಎಲ್ಲರೂ ಸಿನಿಮಾ ನೋಡಿ, ಪ್ರತಿಯೊಬ್ರು ಎಂಜಾಯ್ ಮಾಡ್ತೀರಾ, ಪ್ರತಿಯೊಬ್ರು ಕಣ್ಣಲ್ಲೂ ನೀರ್ ಬರ್ಸೆ ಗಳಿಸ್ತಾರೆ.
150 ರೂಪಾಯಿಗೆ ವರ್ತು ಮೂವಿ ಮಚ್ಚ, ಫುಲ್ ಪ್ಯಾಕೇಜ್.
ನೀವು ಕೇಳಿಸ್ಕೊಳ್ಳಿ, 1000 ರೂಪಾಯಿ 2000 ರೂಪಾಯಿ ಕೊಟ್ಬಿಟ್ಟು ಸಿನಿಮಾ ನೋಡ್ಬಿಟ್ಟ ಇನ್ನ ಏನೋ ಬೇಕಾಯ್ತು ಅಂತೀರಾ. ಇದು ನೀವು ಈ ಸಿನಿಮಾ ಬಂದ್ಬಿಟ್ಟು ಟಿಕೆಟ್ ದುಡ್ಡು ಕೊಡ್ತೀರಲ್ಲ, ಏನಂತೀರಾ ಗೊತ್ತಾ? ಮಚ್ಚ ಹೊಟ್ಟೆ ತುಂಬ್ತುಗೋಣ ಅಂತ ಅಂತೀರಾ. ಇದು ಮಾತ್ರ 100% ಹುಡುಗರ ಜೊತೆ ಬನ್ನಿ, ಹುಡುಗಿರ ಜೊತೆ ಬನ್ನಿ, ಫ್ಯಾಮಿಲಿ ಜೊತೆ ಬನ್ನಿ, ಎಲ್ಲರೂ ನೋಡುವಂತ ಸಿನಿಮಾ. ಏನು ವಲ್ಗರಿಲ್ಲ, ಪ್ರತಿಯೊಬ್ರು ಎಂಜಾಯ್ ಮಾಡ್ತೀರಾ ಸಿನಿಮಾ. ಬಂದ್ಬಿಟ್ಟು ಸಿನಿಮಾ ನೋಡಿ ಖುಷಿ ಪಡ್ತೀರಾ, ಫುಲ್ಲು ಖುಷಿ ಪಡ್ತೀರಾ. ಬನ್ನಿ, thank you.
ಕನ್ನಡದ ಸಿನಿಮಾ ಈಗ ಬೆಳೆದಿದೆ ಅನ್ನೋದಕ್ಕೆ ತುಂಬ ಖುಷಿ ಪಡ್ತೀವಿ. ಒಳ್ಳೆ ಸಿನಿಮಾ ಬಂದಿದೆ. ಮತ್ತು ದೊಡ್ಡೋರಿಂದ ಹಿಡಿದು ಚಿಕ್ಕವರವರೆಗೂ ನೋಡುವಂತಹ ಸಿನಿಮಾ. ಸ್ವಿಟ್ಜರ್ಲ್ಯಾಂಡ್ ಮಾತ್ರ ತುಂಬ ಚೆನ್ನಾಗಿ ತೋರಿಸಿದ್ದಾರೆ, ಅದ್ಭುತವಾಗಿ ತೋರಿಸಿದ್ದಾರೆ. ಅದಾದ ನಂತರ ಒಂದು ಹೆಣ್ಣು ಬಗ್ಗೆ ಹೇಗೆ ಅವ್ರನ್ನ ತ್ಯಾಗಿಯಾಗಿ ನೋಡಿದ್ದಾರೆ, ಅದು ಕೂಡ ತುಂಬ ಚೆನ್ನಾಗಿದೆ. ಮತ್ತು ನಾವು ನೇಕಾರರ ಬಗ್ಗೆ, ಮಗ್ಗದ ಬಗ್ಗೆ ಒಂದು ಸ್ವಲ್ಪ ಚೆನ್ನಾಗಿ ಅದ್ಭುತವಾಗಿ ಅದ್ರ ಬಗ್ಗೆನೂ ಹೇಳಿ ಪಿಕ್ಚರು ತೆಗೆದಿದ್ದಾರೆ. ತುಂಬ ಚೆನ್ನಾಗಿದೆ. ನನ್ನ ಪ್ರಕಾರ 100 ಡೇಸ್ ಗ್ಯಾರಂಟಿ. ಮತ್ತು ನಾನೊಂದು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ ಎಲ್ಲ ನಮ್ಮ ಕರ್ನಾಟಕದ ಕನ್ನಡದ ಜನತೆಗೆ, ದಯವಿಟ್ಟು ಮತ್ತೊಮ್ಮೆ ಈ ಸಿನಿಮಾನ ಬಂದು ನೋಡಿ. ನೀವು ನೋಡ್ದಿಲ್ಲದವರು ದೊಡ್ಡವರಿಂದ ಹಿಡಿದು ಚಿಕ್ಕವರವರೆಗೂ ನೋಡುವಂತಹ ಸಿನಿಮಾ ಇದು. ಎಲ್ಲರೂ ಬಂದು ನೋಡಬೇಕು ಅಂತ ರಿಕ್ವೆಸ್ಟ್ ಕೇಳ್ಕೊಳ್ತೀನಿ. ಮತ್ತು ಈ 100 ಡೇಸ್ ಅಂತೂ ಅನುಮಾನನೇ ಇಲ್ಲ, ಖಂಡಿತ ಓಡೇ ಓಡುತ್ತೆ, ಅಷ್ಟು ಚೆನ್ನಾಗಿದೆ. All the best.
ಲಾಸ್ಟಲ್ಲಿ ಅಪ್ಪು ಅವರು ಕ್ಲೈಮ್ಯಾಕ್ಸ್ ಒಂದು ತಗೊಂಡ್ ಬಂದ್ರು, ಅವ್ರ ಸೀನ್ ಕೇಳ್ತಾ ಅದೆಷ್ಟು ಇಷ್ಟ ಆಯ್ತು?
ಹೌದು, ನಿಜ. ನನಗೆ ಅದರಲ್ಲಿ ಅಪ್ಪು ಅವ್ರನ್ನೂ ತಗೊಂಬಂದು ಅಲ್ಲಿ ಹಾಕಿರೋದಕ್ಕೆ ನಾನು ಒಂದು ಡೈಲಾಗ್ ಹೇಳಿದಾಗ ನಾವೆಲ್ಲರೂ ಅಲ್ಲಿ ಚಪ್ಪಾಳೆ ಹೊಡೆದಿರೋದು. ಆಮೇಲೆ ಇನ್ನೊಂದೇನು ಅಂತಂದ್ರೆ ಆ ನೇಕಾರದ ಬಗ್ಗೆ ಒಂದು ಮೆಸೇಜ್ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಅವ್ರದ್ದಂತೂ ನಾವು ತಿಳ್ಕೊಳ್ಳೇಬೇಕು. ಅದರಲ್ಲಿ ಇನ್ನೊಂದೇನು ಅಂತಂದ್ರೆ ಒಬ್ಬ ಗಂಡ ಹೆಂಡತಿ ಒಂದು ಫ್ಯಾಮಿಲಿ ಯಾವ ರೀತಿ ಇರಬೇಕು ಅನ್ನೋದನ್ನ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇದೆಯಲ್ಲ, ಅದ್ರಲ್ಲಿ ಆ ತ್ಯಾಗ ಮಾಡಿರೋದು ತುಂಬಾ ಚೆನ್ನಾಗಿದೆ. ಒಳ್ಳೆ ಫ್ಯಾಮಿಲಿ ಅವರೆಲ್ಲ ಬಂದು ಕುತ್ಕೊಂಡು ನೋಡ್ಬೋದು, ಆ ತರ ಒಂದು ಮೂವಿ ಇದೆ.
ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಬಂದು ನೋಡುವಂಥ ಸಿನಿಮಾ ತುಂಬ ಚೆನ್ನಾಗಿದೆ.
ಮೂವಿ ಚೆನ್ನಾಗಿದೆ.
ಆಲ್ the best Sanju ಮತ್ತು ಗೀತಾಗೆ.
ತುಂಬ ಚೆನ್ನಾಗಿದೆ. ಕಿಟಿ ಅಣ್ಣಂಗೆ ತುಂಬ thanks ಹೇಳ್ತೀನಿ, ರಚಿತಾ ಮೇಡಮ್ಗೂ thanks ಹೇಳ್ತೀನಿ. ನಮ್ಮ ನೇಕಾರರ ಬಗ್ಗೆ ತೆಗೆದಿದ್ದಾರೆ, ತುಂಬ ತುಂಬ ಚೆನ್ನಾಗಿದೆ. ಆಲ್ the best ಹೇಳ್ತೀನಿ. 100 days guarantee.
ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. Super duper hit film. Morning show ಅಲ್ಲೇ ತುಂಬ ಚೆನ್ನಾಗಿ ಬಂದಿದ್ದಾರೆ ಜನ ಎಲ್ಲ. ಮೌಟ್ ಹಾಕಿ ಬರಬೇಕಿದು, ಮೌಟ್ ಹಾಕಿ ಬಂದರೆ ಸಿಕ್ಕಾಪಟ್ಟೆ ಆಗುತ್ತೆ. ಸೂಪರ್ ಡೂಪರ್ ಹಿಟ್ಟು. ಸಾಂಗ್ಸ್ ಆಗಲಿ, ಕಂಟೆಂಟ್ ಆಗಲಿ, ಪಿಕ್ಚರಲ್ಲಿ ತುಂಬ ಚೆನ್ನಾಗಿದೆ. ಕಂಟೆಂಟು, ಲವ್ ಸ್ಟೋರಿ ತುಂಬ ಚೆನ್ನಾಗಿದೆ. ಎಲ್ಲ ಎಂಟರ್ಟೈನ್ಮೆಂಟ್ ಇದೆ ಪಿಕ್ಚರಲ್ಲಿ. Family subject very good.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.